ಸಂಸತ್ ಸದಸ್ಯರಾದಂಥ ಡಿ ಕೆ ಸುರೇಶ್ ಅವರು ಮಾತನಾಡಿ ನಿಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ನನಗೆ ಅವಕಾಶವನ್ನು ಮಾಡ ಕಲ್ಪಿಸ್ಕೊಡಿ ಮತ್ತೊಮ್ಮೆ ಲೋಕಸಭೆಗೆ ಕಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಿದ್ದಾರೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳಿದ್ದಾವೆ ಕಳೆದ ಚುನಾವಣೆಯಲ್ಲಿ ಬಿಜೆಪಿಗೆ ಕರ್ನಾಟಕದ ಮತದಾರರು ಇಪ್ಪತ್ತೈದು ಜನ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿಕೊಟ್ಟರು ಪಕ್ಷೇತರನಾಗಿ ಗೆದ್ದಿದ್ದಂತ ಸುಮಲತನು ಕೂಡ ಅವರವರಿಗೆ ಸೇರ್ಕೊಂಡರು ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಪ್ರಜೋಲ್ ರೇವಣ್ಣರು ಕೂಡ ಈಗ ಸೇರ್ಕೊಂಡಿದ್ದಾರೆ ಬಿಜೆಪಿಯಲ್ಲಿ ಒಟ್ಟು ಇಪ್ಪತ್ತೇಳು ಲೋಕಸಭಾ ಸದಸ್ಯರಿದ್ದಾರೆ நான் யாக்கு இதை எல்லாம் பிரஸ்தாபாத்தா தீனி அந்த கர்நாடகே துட அன்யாய் எண்ணிய அஞ்சிகளை அன்யாய அது ஹணி ஆயோ சிபாரு மாசேஷ அனதான ಕೇಂದ್ರ ಸರ್ಕಾರ ಕೊಡಲಿಲ್ಲ ಅಪ್ರಭದ್ರ ಯೋಜನೆಗೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಐದು ಸಾವಿರದ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ನಮ್ಮ ನಿಮ್ಮ ೈನ್ನಲ್ಲಿ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ್ರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹೋಬ್ಳಿ ಆರೇಕಲ್ ತಾಲೂಕು ಬೆಂಗಳೂರು ಬರಗಾಲ ಕರ್ನಾಟಕದಲ್ಲಿ ಭೀಕ್ರವಾದಂಥ ಬರಗಾಲ ಆಯಿತು ಈ ವರ್ಷ ನಾವು ಮನವಿಯನ್ನ ಕೊಟ್ಟ ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ತಿಂಗಳಾಯಿತು ಮನವಿಯನ್ನ ಕೊಟ್ಟು ಅಕ್ಟೋಬರ್ನಲ್ಲಿ ಕೇಂದ್ರದ ತಂಡ ಬಂದು ಎಲ್ಲಿ ಬರಗಾಲ ಇದೆ ಅಲ್ಲೆಲ್ಲ ವೀಕ್ಷಣೆ ಮಾಡಿ ವರದಿಯನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಈ ವರದಿ ಕೊಟ್ಟು ಕೂಡ ಆರು ತಿಂಗಳಾಯ್ತು ಇವತ್ತಿನವರಿಗೆ ನರೇಂದ್ರ ಮೋದಿ ಅವರ ಸರ್ಕಾರ ಒಂದು ರೂಪಾಯಿ ಕೊಡಲಿಲ್ಲ ಎಲ್ಲ ಅನ್ಯಾಯ ಆಗಿದ್ರು ಕೂಡ ಕೆ ಸುರೇಶ್ ಒಬ್ಬ ಸಂಸತ್ ಸದಸ್ಯನನ್ನು ಬಿಟ್ಟರೆ ಬೇರೆ ಯಾರು ಕೂಡ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದೀರಿ ಅನ್ಯಾಯ ಮಾಡಿದ್ದೀರಿ ಈ ಅನ್ಯಾಯವನ್ನ ಅನ್ಯಾಯವನ್ನು ಸರ್ಪಡಿಸ್ತೀನಿ ಅಂತೇಳಿ ಒಬ್ಬ ಬಿಜೆಪಿ ಸಂಸದ ಪಕ್ಷೇತರಾಗಿ ಇದ್ದಿದ್ದಂಥ ಸುಮಲತಾ ಈಗ ಬಿಜೆಪಿ ಜೊತೆ ಸೇರ್ಕೊಂಡಿರ್ತಕ್ಕಂಥ ಪಂಜೋಲ್ ರೇವಣ್ಣ ಒಂದು ದಿನ ಲೋಕಸಭೆಯಲ್ಲಿ ಬಾಯಿ ಬಿಡಲಿಲ್ಲ